ನಮಸ್ಕಾರ, Vartha Bharati ವೀಕ್ಷಕರಿಗೆ ಈ ಸ್ಪೆಷಲ್ ಎಕ್ಸ್ಪ್ಲೈನರ್ಗೆ ಸ್ವಾಗತ. ನಾನು ಧರಣೀಶ್ ಬೂಕನಕೆರೆ. ಬಿಹಾರದ ಚುನಾವಣಾ ಫಲಿತಾಂಶ ಬಂದ ಮೇಲೆ ಬಹುತೇಕ ಜನ ಕಾಂಗ್ರೆಸ್ನ ಭವಿಷ್ಯದ ಬಗ್ಗೆ, ರಾಜ್ಯ ಕಾಂಗ್ರೆಸ್ನಲ್ಲಿ ಆಗ್ತಿರುವಂತಹ ನಾಯಕತ್ವದ ಬದಲಾವಣೆ ಬಗ್ಗೆ ಭಾಳ ಚರ್ಚೆಯನ್ನು ಮಾಡಿದ್ದಾರೆ. ಆದರೆ ರಾಜ್ಯ ಬಿಜೆಪಿಯ ಅಂತಃಕಲಹ ಅಥವಾ ರಾಜ್ಯ ಬಿಜೆಪಿಯ ಅಧ್ಯಕ್ಷಗಾದಿ ಬಗ್ಗೆ ಅಷ್ಟು ಚರ್ಚೆ ಆಗಿಲ್ಲ. ಸೊ ಇವತ್ತು ನಾನು ಅದ್ರ ಬಗ್ಗೆ ಹೇಳ್ತೀನಿ. ಅದಕ್ಕೆ ಮೊದಲು ರಿಕ್ವೆಸ್ಟ್ ಮಾಡ್ತೀನಿ, ನೀವು ಇನ್ನೂ Vartha Bharatiಯನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಬೆಲ್ ಬಟನನ್ನು ಪ್ರೆಸ್ ಮಾಡಿ. ವೀಕ್ಷಕರೇ, ನಿಮಗೆಲ್ಲ ಗೊತ್ತು, ರಾಜ್ಯ ಬಿಜೆಪಿಯ ಹಂಗಾಮಿ ಅಧ್ಯಕ್ಷ ಬಿವೈ ವಿಜಯೇಂದ್ರ ಅವ್ರನ್ನ ಬದಲಾವಣೆ ಮಾಡಬೇಕು ಅಂತೇಳಿ ಹೆಚ್ಚು ಕಡಿಮೆ 1-1.5 ವರ್ಷದಿಂದ ತೀವ್ರವಾಗಿ ಚರ್ಚೆ ಆಗ್ತಾ ಇದೆ. ಆದರೆ ಏನೂ ಮೆಟೀರಿಯಲೈಸ್ ಆಗ್ತಿಲ್ಲ. ಅದಕ್ಕೆ ನಾನಾ ಕಾರಣಗಳು ಇದ್ದಾವೆ. ಫಾರ್ ಎಕ್ಸಾಂಪಲ್, ಬಿಜೆಪಿಯ ರಾಷ್ಟ್ರೀಯ ಅಧ್ಯಕ್ಷರ ಆಯ್ಕೆ ಬಗ್ಗೆನೇ ಇನ್ನೂ ಗೊಂದಲ ಇದೆ. ಬಿಜೆಪಿ ಮತ್ತು RSS ನಡುವೆ ರಾಷ್ಟ್ರಮಟ್ಟದಲ್ಲಿ ಶೀತಲ ಸಮರ ಇದೆ. ಬಿಜೆಪಿ ನಾಯಕರು ಅಂದರೆ ಮೋದಿ ಮತ್ತು ಅಮಿತ್ ಶಾ ತಮ್ಮ ಅಭ್ಯರ್ಥಿ ಮುಂದಿನ ಬಿಜೆಪಿಯ ರಾಷ್ಟ್ರೀಯ ಅಧ್ಯಕ್ಷ ಆಗಬೇಕು ಅಂತ ಬಯಸ್ತಾ ಇದ್ದಾರೆ. RSS ತಮ್ಮ ಪ್ರತಿನಿಧಿ ಬಿಜೆಪಿ ಅಧ್ಯಕ್ಷ ಆಗಬೇಕು ಅಂತ ಹೇಳ್ತಿದೆ. ಅದರಿಂದಾಗಿ ಅದು ಸೆಟ್ಲ್ ಆಗಿಲ್ಲ. ಆ ಕಾರಣಕ್ಕೋಸ್ಕರ ರಾಜ್ಯ ಬಿಜೆಪಿ ಅಧ್ಯಕ್ಷ ಗಾದಿ ಬಗ್ಗೆ ಕೂಡ ಡಿಸೈಡ್ ಆಗಿಲ್ಲ. ಇದ್ರ ನಡುವೆ ಚುನಾವಣೆಗಳು ಬಂದು, ಹರಿಯಾಣ, ಮಹಾರಾಷ್ಟ್ರ, ದೆಹಲಿ ಚುನಾವಣೆಗಳು ಬಂದು, ಬಿಹಾರ ಚುನಾವಣೆ ಬಂತು. ಸೊ ಅದರಿಂದಾಗಿ ಬಿಹಾರ ಚುನಾವಣೆ ಆದಮೇಲೆ ಇಶ್ಯೂ ಸಾರ್ಟ್ ಔಟ್ ಆಗತ್ತೆ ಅನ್ನುವಂತಹ ಮಾತುಗಳು ಕೇಳಿಬರ್ತಿದ್ವು ರಾಷ್ಟ್ರೀಯ ಮಟ್ಟದಲ್ಲೂ ಮತ್ತು ರಾಜ್ಯ ಬಿಜೆಪಿ ವಿಷಯದಲ್ಲೂ. ಇದೆಲ್ಲದರ ನಡುವೆ ವಿಜಯೇಂದ್ರ ಬಗ್ಗೆ ಒಂದು ದೊಡ್ಡ ಭಿನ್ನಮತೀಯ ಗುಂಪು ನಾನಾ ಬಾರಿ ಹೈಕಮಾಂಡ್ಗೆ ದೂರು ಕೊಡ್ತು. ಬಿಜೆಪಿಯ ರಾಷ್ಟ್ರೀಯ ಅಧ್ಯಕ್ಷ JP Nadda, ಬಿಜೆಪಿಯ ಪ್ರಭಾವಿ ನಾಯಕ ಅಮಿತ್ ಶಾ ಇವರೆಲ್ಲರಿಗೆ ದೂರನ್ನು ಕೊಡ್ತು, RSSಗೆ ದೂರು ಕೊಡ್ತು ಆ ವಿರೋಧಿ ಬಣ. ಅಟ್ ಎನಿ ಕಾಸ್ಟ್ ವಿಜಯೇಂದ್ರ ಇರಬಾರ್ದು, ವಿಜಯೇಂದ್ರನ ಬಿಟ್ಟು ನೀವು ಯಾರನ್ನಾದರೂ ಬಿಜೆಪಿ ಅಧ್ಯಕ್ಷರನ್ನಾಗಿ ಮಾಡಿ ಅಂಥೇಳಿ ಹೋರಾಟ ಮಾಡ್ತು. ಶೀತಲ ಸಮರ ಇತ್ತು. ಅದರ ಪರಿಣಾಮವಾಗಿ ಬಸವನಗೌಡ ಪಾಟೀಲ್ ಯತ್ನಾಳ್ ಅವರನ್ನ ಪಕ್ಷದಿಂದ ಉಚ್ಚಾಟನೆ ಮಾಡಬೇಕಾಯಿತು. ಯಾಕೆಂದರೆ ಅವರು ಇದೇ ಹಿನ್ನೆಲೆಯಲ್ಲಿ ಮಾಧ್ಯಮಗಳೆದುರು ಏನೇನೋ ಮಾತನಾಡಿದರು, ಪಕ್ಷಕ್ಕೆ ಮುಜುಗರ ಆಗೋ ರೀತಿಯಲ್ಲಿ ಮಾತನಾಡಿದರು, ಯಡಿಯೂರಪ್ಪ ಅವರ ಭ್ರಷ್ಟಾಚಾರದ ಬಗ್ಗೆ ಮಾತಾಡಿದರು, ಯಡಿಯೂರಪ್ಪ ಅವರ ಕುಟುಂಬ ರಾಜಕಾರಣದ ಬಗ್ಗೆ ಮಾತಾಡಿದರು, BY Vijayendra Congress ಜೊತೆಗೆ ಹೊಂದಾಣಿಕೆ ರಾಜಕಾರಣ ಮಾಡ್ತಾರೆ ಅಂತ ಮಾತಾಡಿದರು. ಅವರ ಟಾರ್ಗೆಟು ಯಡಿಯೂರಪ್ಪ ಮತ್ತು BY ವಿಜಯೇಂದ್ರನೇ ಆದರೂ ಕೂಡ ಅದು ಬಿಜೆಪಿಗೆ ಮುಜುಗರ ಆಗ್ತಾಯಿತ್ತು. ಅಂತಿಮವಾಗಿ ಯತ್ನಾಳ್ ಅವರನ್ನು ಉಚ್ಚಾಟನೆ ಮಾಡಲಾಯಿತು. ಸೊ ಯತ್ನಾಳ್ ಹೋದ್ಮೇಲೂ ಕೂಡ ವಿಜಯೇಂದ್ರ ಅವರನ್ನು ಮುಂದುವರಿಸಬಾರ್ದು ಅನ್ನುವಂತಹ ಒಂದು ಕೂಗು ಕಮ್ಮಿ ಆಗಲಿಲ್ಲ. ಒಂದು ದೊಡ್ಡ ಗುಂಪೇ ಇದೆ, ರಮೇಶ್ ಜಾರಕಿಹೊಳಿ, ಕುಮಾರ್ ಬಂಗಾರಪ್ಪ, ಪ್ರತಾಪ್ ಸಿಂಹ, ಸಿದ್ದೇಶ್ವರ್ ಅವರೆಲ್ಲ ಸೇರಿ ನೀವು ಯಾರನ್ನಾದರೂ ಮಾಡಿ BY Vijayendra ಮಾತ್ರ ಅಧ್ಯಕ್ಷರಾಗಿ ಮುಂದುವರಿದು ಬೇಡ ಅಂತ ಹೇಳ್ತಿದ್ದಾರೆ. ಇವರೆಲ್ಲ ತೆರೆ ಮುಂದೆ ಮಾತಾಡ್ತಿರೋರು. ತೆರೆ ಹಿಂದೆ ಕೂಡ BY Vijayendra ಬೇಡ ಅಂತೇಳಿ ಬಿಜೆಪಿಯ ರಾಷ್ಟ್ರೀಯ ಸಂಘಟನಾ ಕಾರ್ಯದರ್ಶಿ BL Santosh ಅವರನ್ನು ಹಿಡಿದು ಕೇಂದ್ರ ಸಚಿವ ಪ್ರಹ್ಲಾದ್ ಜೋಶಿ, ಮತ್ತು ವಿ ಸೋಮಣ್ಣ, ಮಾಜಿ ಮುಖ್ಯಮಂತ್ರಿ ಬಸವರಾಜ ಬೊಮ್ಮಾಯಿ ಇವರೆಲ್ಲ ತಂತ್ರಗಾರಿಕೆಯನ್ನು ಮಾಡ್ತಿದ್ದಾರೆ, ಲಾಬಿಯನ್ನು ಮಾಡ್ತಿದ್ದಾರೆ. ಇವರೆಲ್ಲ ಸೇರಿ ವಿ ಸೋಮಣ್ಣ ಅವರನ್ನು ಅಧ್ಯಕ್ಷ ಮಾಡಬೇಕು ಅನ್ನೋ ನಿಟ್ಟಿನಲ್ಲಿ ಪ್ರಯತ್ನವನ್ನು ಮಾಡ್ತಿದ್ದಾರೆ. ಇದ್ರ ನಡುವೆ ನ್ಯೂಟ್ರಲ್ ಆಗಿದ್ದು ಹೈಕಮಾಂಡ್ ಕಡೆಯಿಂದ ಅಧ್ಯಕ್ಷ ಆಗಿ ಹೊರಹೊಮ್ಮಬೇಕು ಅಂತ ಮುರುಗೇಶ್ ನಿರಾಣಿ ಅಂತ ಹಿರಿಯ ನಾಯಕರು ಕೂಡ ಪ್ರಯತ್ನವನ್ನು ಮಾಡ್ತಿದ್ದಾರೆ. ಒಟ್ಟಾರೆಯಾಗಿ ರಾಜ್ಯ ಬಿಜೆಪಿ ಒಂದು ಗೊಂದಲದ ಗೂಡಾಗಿದೆ. ಅಲ್ಲಿ ಮನೆಯೊಂದು ಮೂರು ಬಾಗಿಲು ಅಂತಾರಲ್ಲ, ಆ ರೀತಿ ಆಗೋಗಿದೆ. ಈಗ ಬಿಹಾರ ಚುನಾವಣಾ ಫಲಿತಾಂಶ ಬಂದಿದೆ. ಈಗಲಾದರೂ ಇಶ್ಯೂ ಸಾರ್ಟ್ ಔಟ್ ಆಗತ್ತಾ, ಅಥವಾ ಒಂದು ಸೆಕೆಂಡ್ ರಾಷ್ಟ್ರೀಯ ಮಟ್ಟದಲ್ಲಿ ರಾಷ್ಟ್ರೀಯ ಬಿಜೆಪಿಯ ಅಧ್ಯಕ್ಷ ಆಯ್ಕೆ ಆದಮೇಲೆ ಇಲ್ಲ ಆಗತ್ತಾ? ಕರ್ನಾಟಕ ಮಾತ್ರ ಅಲ್ಲ, ಒಂದು 2-3 ರಾಜ್ಯಗಳಲ್ಲಿ ಇಂಥ ಪರಿಸ್ಥಿತಿ ಇದೆ. ತೀವ್ರವಾದಂತಹ ಭಿನ್ನಾಭಿಪ್ರಾಯ ಇದೆ. ಬಿಜೆಪಿ ಅಧ್ಯಕ್ಷರ ಬಗ್ಗೆ ಲೈಕ್ BY Vijayendra ದೂರುಗಳಿದ್ದಾವೆ, ಭ್ರಷ್ಟಾಚಾರದ ಆರೋಪಗಳಿದ್ದಾವೆ, ಹೊಂದಾಣಿಕೆ ರಾಜಕಾರಣದ ಆರೋಪಗಳಿದ್ದಾವೆ, ಕುಟುಂಬ ರಾಜಕಾರಣದ ಆರೋಪಗಳಿದ್ದಾವೆ. ಸೊ ಅದರಿಂದಾಗಿ ಈಗ ಕರ್ನಾಟಕದ ವಿಷಯವನ್ನು ಬಿಜೆಪಿಯ ಹೈಕಮಾಂಡ್ ಗಂಭೀರವಾಗಿ ಪರಿಗಣಿಸಿ ಸಮಸ್ಯೆಯನ್ನು ಬಗೆಹರಿಸ್ತಾ ಅನ್ನುವಂಥ ಪ್ರಶ್ನೆ ಹುಟ್ಕೊಂಡಿದೆ. ಈಗ BY Vijayendra ಬಣದವರು ಸ್ಥಾನವನ್ನು ಉಳಿಸ್ಕೊಳ್ಳಿಕ್ಕೆ, BY Vijayendra ಬಣ ಅಂದರೆ BY Vijayendra ಮತ್ತು ಅವರ ತಂದೆ BS Yediyurappa ಅವರಿಬ್ಬರು BY Vijayendra ಅವರೇ ಮುಂದುವರಿಬೇಕು ಅಂತ ಏನೇನು ಬೇಕು ಪ್ರಯತ್ನವನ್ನು ಅದನ್ನು ಮಾಡ್ತಾರೆ. BY Vijayendra ವಿರೋಧಿ ಬಣ, ನಾನಾಗಲೇ ಹೇಳ್ದಂಗೆ ಸಂತೋಷ್, ಪ್ರಹ್ಲಾದ್ ಜೋಶಿ, ಆರ್ ಅಶೋಕ್, ಸೋಮಣ್ಣ, ಬಸವರಾಜ ಬೊಮ್ಮಾಯಿ, ಹೀಗೆ ಅದೊಂದು ದೊಡ್ಡ ಲಿಸ್ಟ್ ಇದೆ. ಅವರೆಲ್ಲ ಬದಲಾವಣೆ ಮಾಡಿ ಅಂತಿದ್ದಾರೆ. ಪರ್ಯಾಯವಾಗಿ ವಿ ಸೋಮಣ್ಣ ಹೆಸರು ಹೇಳ್ತಿದ್ದಾರೆ. ಇನ್ ಕೇಸ್ ಸೋಮಣ್ಣ ಅವ್ರಿಗೆ ವಯಸ್ಸಾಯಿತು ಅನ್ನೋ ಕಾರಣಕ್ಕೋ ಮತ್ತೊಂದು ಕಾರಣಕ್ಕೋ ಅವ್ರನ್ನ ಒಪ್ತಾ ಇದ್ದರೆ ಬೇರೆ ಬೇರೆ ಆಪ್ಷನ್ನು ಕೂಡ ಪ್ಲಾನ್ ಬಿ, ಪ್ಲಾನ್ ಸಿನೆಲ್ಲ ಇಟ್ಕೊಂಡಿದ್ದಾರೆ. ಅವ್ರು ಅವ್ರ ತಯಾರಿಯನ್ನು ಮಾಡ್ತಿದ್ದಾರೆ. ಈಗ ವಿಜಯೇಂದ್ರ ಅವ್ರಿಗೆ ಆಲ್ರೆಡಿ ಆ್ಯಕ್ಚುಲಿ ಅವ್ರು ಹಂಗಾಮಿ ಅಧ್ಯಕ್ಷ ಆಗಿ 2 ವರ್ಷ ಆಗೋಗಿದೆ. ಅದರಿಂದಾಗಿ ಇನ್ನೊಂದು ವರ್ಷ ಕಂಪ್ಲೀಟ್ ಮಾಡಲಿ ಅಂತ ಬಿಟ್ಬಿಡ್ತಾರೋ, ಯಾಕಂದರೆ ಅಧ್ಯಕ್ಷಗಾದಿ 3 ವರ್ಷ, ಹಾಗಾಗಿ ಬಿಟ್ಬಿಡ್ತಾರೋ ಇಲ್ಲ ವಿಜಯೇಂದ್ರನ ಬದಲಾವಣೆ ಮಾಡ್ತಾರೋ ಅನ್ನುವಂಥ ಒಂದು ಕುತೂಹಲ. BY Vijayendra ಅವರನ್ನು ಬದಲಾವಣೆ ಮಾಡಿದರೆ ಯಾರಾಗಬಹುದು ಅನ್ನುವಂಥದ್ದು ಇನ್ನೊಂದು ಕುತೂಹಲ ಇದೆ. ಈಗ ಯಾರೇ ಆದರೂ ಯಡಿಯೂರಪ್ಪ ಅವ್ರನ್ನ ವಿಶ್ವಾಸಕ್ಕೆ ತೆಗೆದುಕೊಳ್ಬೇಕು, ಅದು ಕೂಡ ಒಂದು ಬಹಳ ಪ್ರಮುಖವಾದಂತಹ ಸಂಗತಿ. ಅಷ್ಟೇ ಅಲ್ಲ, BJPಯ ಮಿತ್ರ ಪಕ್ಷ ಆಗಿರುವಂತಹ JDS ವಿಶ್ವಾಸವನ್ನು ಕೂಡ ಗಳಿಸಬೇಕು. ಈಗ ಬರ್ತಿರುವಂತಹ ಮಾಹಿತಿಗಳ ಪ್ರಕಾರ ವಿ ಸೋಮಣ್ಣ ಮತ್ತು JDS ನಾಯಕ HD Kumaraswamy ಅವರಿಬ್ಬರ ನಡುವೆ ಒಂದು ಹಂತದ ಹೊಂದಾಣಿಕೆ ಏರ್ಪಟ್ಟಿದೆ. ಅವರು ಕೂಡ ಪರೋಕ್ಷವಾಗಿ ಸೋಮಣ್ಣ ಅವ್ರಿಗೆ ಬೆಂಬಲವನ್ನು ನೀಡ್ತಿದ್ದಾರೆ ಅಂತೇಳಿ ಗೊತ್ತಾಗ್ತಿದೆ.
ಅದು ನಿಜ. ಅಂದರೆ ಮೊದಲಿಂದನೂ ಕೂಡ BY Vijayendra ಮತ್ತು ಕುಮಾರಸ್ವಾಮಿ ಅಷ್ಟಕ್ಕಷ್ಟೇ ಅನ್ನೋ ರೀತಿಯೇ ಇದ್ದಾರೆ. ಅದರಿಂದಾಗಿಯೇ BJP ಮತ್ತು JDS ಇಲ್ಲಿ ಜಂಟಿಯಾಗಿ ಪ್ರತಿಭಟನೆ ಮಾಡಲಿಲ್ಲ, ಜಂಟಿಯಾಗಿ ಪ್ರೆಸ್ ಮೀಟ್ ಮಾಡಲಿಲ್ಲ, ಪ್ರೆಸ್ ಮೀಟ್ಗಳನ್ನ ಮಾಡಲಿಲ್ಲ, ಹೋರಾಟಗಳನ್ನು ರೂಪಿಸಲಿಲ್ಲ, ಸರ್ಕಾರವನ್ನು ಇಕ್ಕಟ್ಟಿಗೆ ಸಿಲುಕಿಸುವಂಥ ಏನೊಂದು ಪ್ರಯತ್ನವನ್ನು ಮಾಡಲಿಲ್ಲ. ಯಾಕೆಂದರೆ ಕುಮಾರಸ್ವಾಮಿ ಮತ್ತು ವಿಜಯೇಂದ್ರ ನಡುವೆ ಅಷ್ಟಕ್ಕಷ್ಟೇ. ಅವರು ಕೂಡ ವಿಜಯೇಂದ್ರ ಹೋಗ್ಲಿ ಅನ್ನೋ ರೀತಿಯಲ್ಲೇ ಇದರಂತೆ. ಮತ್ತಿನ್ನೊಂದೇನು ಅಂದರೆ, ವಿಜಯೇಂದ್ರ ಅವರು ಕೂಡ ನಮಗೆ JDS ಸಹವಾಸ ಬೇಡ ಅನ್ನೋ ರೀತಿಯಲ್ಲಿ ಆರಂಭದಲ್ಲಿ ಮಾತಾಡಿದರು. ಈಗ ಬಹುಶಃ ಹಂಗೆ ಮಾತಾಡಲಿಕ್ಕೆ ಸಾಧ್ಯ ಆಗಲ್ಲ ಬಿಹಾರ್ ರಿಸಲ್ಟ್ ಬಳಿಕ. ಆರಂಭದಲ್ಲಿ ಹಂಗೆ ಮಾತಾಡಿದರು, ಅದರಿಂದಾಗಿ ಕುಮಾರಸ್ವಾಮಿ ತಿರುಗಿ ಬಿದ್ದಿದ್ದಾರೆ ಅಂತೇಳಿ ಮಾಹಿತಿ. ಸೊ ಹೀಗೆ ಕುಮಾರಸ್ವಾಮಿ ಮತ್ತು BY Vijayendra ಒಂದು ರೀತಿ ಹಾವು ಮುಂಗುಸಿ, ಮೇಲ್ನೋಟಕ್ಕೆ ಚೆನ್ನಾಗಿರ್ತಾರೆ, ಅದು ನಾನು ಇಲ್ಲ ಅಂತ ಹೇಳ್ತಿಲ್ಲ. ಚೆನ್ನಾಗಿದ್ದರೂ ಕೂಡ ಮೇಲ್ನೋಟಕ್ಕೆ ಒಳಗೆ ಶೀತಲ ಸಮರ ಇರೋದ್ರಿಂದ JDSನ ವಿಶ್ವಾಸವನ್ನು ಗಳಿಸುವ ನಾಯಕ ಕೂಡ ಬೇಕಾಗ್ತದೆ. JDSನ ವಿಶ್ವಾಸ ಗಳಿಸುವಂತಹ ನಾಯಕ, BJPಯಲ್ಲಿ ಎಲ್ಲರನ್ನ ಕೊಂಡೊಯ್ಯುವಂತಹ ನಾಯಕ, ಮತ್ತು ಸಂಪನ್ಮೂಲವನ್ನು ತರಬಲ್ಲಂತಹ ನಾಯಕ, ಜಾತಿ ಸಮೀಕರಣವನ್ನು ಯಶಸ್ವಿಯಾಗಿ ಮಾಡಬಲ್ಲಂತಹ ನಾಯಕ, ಅಂತಹ ನಾಯಕ ಯಾರಾಗ್ತಾರೆ ಅಥವಾ BJPಯ ಹೈಕಮಾಂಡ್ ನಾಯಕರಿಗೆ ಯಾರು ಅಂತ ಸೂಕ್ತ ವ್ಯಕ್ತಿ ಅಂತ ಅನಿಸುತ್ತೆ ಅನ್ನೋದು ಕುತೂಹಲ. ನಿನ್ನೆಯಷ್ಟೇ ಬಿಹಾರದ ಚುನಾವಣಾ ಫಲಿತಾಂಶ ಹೊರಬಿದ್ದಿದೆ. ಈಗ ಇಮ್ಮಿಡಿಯೇಟ್ಲಿ ಮಾಡ್ತಾರಾ ಅಥವಾ BJPಯ ರಾಷ್ಟ್ರೀಯ ಅಧ್ಯಕ್ಷರ ಆಯ್ಕೆ ಆದಮೇಲೆ ಮಾಡ್ತಾರಾ ಅನ್ನುವಂಥ ಎರಡು ಪ್ರಶ್ನೆಗಳಿದ್ದಾವೆ. ಸೊ ಅದು ಡಿಸೈಡ್ ಆದರೆ ಆಗ BY Vijayendra ಇರ್ತಾರಾ ಹೋಗ್ತಾರಾ ಅನ್ನುವಂಥದ್ದು ಗೊತ್ತಾಗುತ್ತೆ. ಒಟ್ಟಿನಲ್ಲಿ ನಾನು ಆಗಲೇ ಹೇಳ್ದಂಗೆ, ಆರಂಭದಲ್ಲೇ ಹೇಳ್ದಂಗೆ, ಬರೇ ಕಾಂಗ್ರೆಸ್ ಬಗ್ಗೆ, ಕಾಂಗ್ರೆಸ್ನ ಅಂದರೆ ಬಿಹಾರ್ ಚುನಾವಣಾ ಫಲಿತಾಂಶ ಬಂದ್ರಿಂದ ಸಿದ್ದರಾಮಯ್ಯ ಸೇಫ್, ಅವರು ಮುಖ್ಯಮಂತ್ರಿಯಾಗಿ 5 ವರ್ಷ ಮುಂದುವರಿತಾರೆ, ಅಧಿಕಾರ ಹಸ್ತಾಂತರದ ಪ್ರಮೇಯವೇ ಇಲ್ಲ, ಹೈಕಮಾಂಡ್ ಈಗ ದುರ್ಬಲ ಆಗಿದೆ, ಹಾಗಾಗಿ ಸಿದ್ದರಾಮಯ್ಯ ಅವರನ್ನು ಟಚ್ ಮಾಡೋಕ್ಕಾಗಲ್ಲ ಅಂತೆಲ್ಲ ಆ ಆ್ಯಂಗಲಲ್ಲೇ ಎಲ್ಲ ಚರ್ಚೆ ಆಗ್ತಾಯಿತ್ತು. ಬಟ್ BJP ದೃಷ್ಟಿಯಿಂದನೂ ಕೂಡ ಹೀಗೆ ಬೇರೆ ಬೇರೆ ರಾಜಕೀಯ ಬೆಳವಣಿಗೆಗಳು ಆಗುವ ಸಾಧ್ಯತೆಗಳಿದ್ದಾವೆ ಅನ್ನೋ ಕಾರಣಕ್ಕೋಸ್ಕರ ಈ ವಿಡಿಯೋವನ್ನು ಮಾಡಿದೆ ವೀಕ್ಷಕರೇ. ವಿಡಿಯೋ ಇಷ್ಟ ಆದರೆ Vartha Bharatiಯನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಬೆಲ್ ಬಟನನ್ನು ಪ್ರೆಸ್ ಮಾಡಿ. ಜೊತೆಗೆ ನಿಮ್ಮ ಅಭಿಪ್ರಾಯವನ್ನು ಕೂಡ ತಿಳಿಸಿ. Thank you.